ಹೊರಗಿದ್ದಾಗ ಟೈಮ್ ಆಗಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ, ಟೈಮ ಏಳು ಗಂಟೆ ಆಗೈತ್ರಿ. ಇನ್ನು ಏಳು ಗಂಟೆಗೆ ಹತ್ತು ನಿಮಿಷ ಕಮ್ಮಿನೇ ಇದ್ದಿರಬೇಕು. ಐದು ಗಂಟೆಗೆ ಎದ್ದೆ ನಾನು. ನಮ್ಮ ಮನೆಯವರು ಐದು ಗಂಟೆಕನ ಗಣಪತಿ ಗುಡಿಗೆ ಹೋಗ್ಯಾರ. ಇವತ್ತು ಮಂಗಳವಾರ ಸಂಕಷ್ಟಲ್ಲ, ಹೀಗಾಗಿ ಅವ್ರು ಗಣಪತಿ ಗುಡಿ ಪೂಜಾರಿ ಫೋನ್ ಹಚ್ಚಿದ್ರು. ಮಂಗಳವಾರ ಸಂಕಷ್ಟ ಬಂದರೆ ಜಲ್ದಿ ಬಾ ಅಂತೇಳಿ ಫೋನ್ ಹಚ್ತಾರೆ. ಎಲ್ಲಿ ಅಂತಂದ್ರೆ ಬಿ ಎಲ್ ಡಿ ಮುಂದೆ ಐತಲ್ರಿ ಅದು ಗಣಪತಿ ಗುಡಿ, ಅಲ್ಲಿ ಹೋಗ್ಯಾರು. ಐದು ಗಂಟೆಗೆ ಹೋಗ್ಯಾರ. ಹಿಂಗಾಗಿ ಇವತ್ತು ಕೆಲಸ ಎಲ್ಲ ನನಗೆ ಬಿದ್ದೈತೆ ನೋಡ್ರಿ. ಎದ್ದು ಕಸ ಎಲ್ಲ ಪರಿಸಿ ಎಲ್ಲ ಮಾಡಿ, ರಂಗೋಲಿ ಎಲ್ಲ ಹಾಕಿ, ಜಳಕ ಅದು ಮಾಡಿ, ಪೂಜೆ ಮಾಡಿಸಿಂದ ಅಡ್ಗೆ ಕೆಲಸ ಮಾಡ್ಬೇಕ್ರಿ. ಇವತ್ತು ನಂದು ಮತ್ತು ನಮ್ಮ ಮನೆಯವ್ರದ್ದು ತನೊಂದು ಉಪವಾಸ ಐತಿ. ಮನುಗ ಮತ್ತು ಅಜ್ಜಾಗ ಡಬ್ಬಿ ಮಾಡಿ ಕಟ್ಟಬೇಕು. ಇದು ಅಂತೂ ಲೈಟ್ರಿನ ಭಾಳ ಕಾಡಕತ್ತೈತಿ ನೋಡ್ರಿ. ನಿನ್ನೆ ಅದಕ್ಕೆ ಏನು ಅಂದಿನೋ ಗೊತ್ತಿಲ್ಲ, ಬಟ್ ಭಾಳ ಮಂದಿ ಕಮೆಂಟ್ ಮಾಡಾಕತ್ತಿದ್ರಿ, ಏನು ಅಂತೀರಿ ಅಂತೇಳಿ. ನಾವು ಲೈಟ್ರ್ ಅಂತೀವಿ ರೀ, ನೀವೇನು ಅಂತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅದನ್ನೇ ಅದು ಫಸ್ಟ್ನೇದು ಹತ್ತಲಾಗಿತ್ತ, ಅದು ಹೊಸದೊಂದು ಇನ್ನೊಂದು ಇತ್ತು ರೀ. ನಾನು ಎರಡು ಒಮ್ಮೆ ತರಿಸಿದ್ದೆ ಮೀಶೋ ಒಳಗೆ ಒಂದು ನೂರ ಐವತ್ತು ರೂಪಾಯಿಗೆ. ಎರಡು ಹೋದ ವರ್ಷನೇ ತರಿಸಿದ್ದು, ಅಂದ್ರೆ ಒಂದು ವರ್ಷ ವರ್ಷ ಆಗಿರ್ಬೇಕು ರೀ, ಒಂದು ವರ್ಷ ಆರು ತಿಂಗಳು ಆಗಿರಬೇಕು. ಕಟ್ಗೆ ಸ್ಪೂನ ಮತ್ತು ಲೈಟ್ರಿನ, ಸಾರಿ ಏನಂತಾರೋ ಲೈಟರ್, ಅದನ್ನ ತರಿಸಿದ್ದೆ ರೀ. ಅದು ಇಂಗ್ಲೀಷ್ ಮಿಸ್ಟೇಕ್ ಆಗ್ತೈತೆ ಸ್ವಲ್ಪ ಸ್ವಲ್ಪ ರೀ. ಕನ್ನಡ ಒಳಗೆ ಏನಂತಾರಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನನಗೆ ಗೊತ್ತಿಲ್ಲ. ಒಂದೊಂದು ಶಬ್ದಕ್ಕೆ ರೀ ಕನ್ನಡ ಒಳಗೆ ಏನಂತಾರಂತ ಗೊತ್ತಾಗಂಗಿಲ್ಲ. ಅದು ಲೈಟರ್ ಅಂತೀವಿ ರೀ. ಒಂದೊಂದು ಸಲ ಕನ್ಫ್ಯೂಸ್ ಆಗಿಸಿಂದ ಏನಾರ ಅಂದಿರ್ತೀನಿ, ಅದಕ್ಕೆ ಸಾರಿ ಕೇಳ್ತೀನಿ ರೀ ಏನಾದ್ರು ಮಿಸ್ಟೇಕಾಗಿ ಅಂದಿದ್ರೆ. ಯಾಕಂದ್ರೆ ಇಂಗ್ಲೀಷ್ ವರ್ಡ್ ಸ್ವಲ್ಪ ಮಿಸ್ಟೇಕ್ ಆಗ್ತಾವೆ, ಕನ್ನಡ ಆದ್ರೆ ಬೆಸ್ಟ್ ಅಲ್ರಿ. ಅದಕ್ಕೆ ಏನಂತಾರೆ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅದಕ್ಕೆ ಲೈಟ್ರಕ್ಕೆ ಕನ್ನಡ ಒಳಗೆ, ಬಟ್ ನನಗಂತೂ ಗೊತ್ತಿಲ್ಲ. ಈಗ ಸಾಬುದಾನಿ ನೆನೆಸಿಡ್ಬೇಕಂತ ಇಡಾಕತ್ತಿದ್ದೀನಿ ನೋಡ್ರಿ. ಇವತ್ತು ಉಪವಾಸ ಐತಿ ನಂದು, ನಮ್ಮ ಮನೆಯವ್ರದ್ದು. ತನೂ ಉಪವಾಸ ಮಾಡ್ತೀನಿ ಅಂದಾಳು, ಹಿಂಗಾಗಿ ಸಾಬುದಾನಿ ನೆನ್ಸಾಕಿ ಇಡಾಕತ್ತಿದ್ದೀನಿ ರೀ. ಆದ್ರೆ ಮಧ್ಯಾಹ್ನ ಮಾಡ್ತೀನಿ. ನಮ್ಮ ಮನೆಯವ್ರು ಇದ್ರೆ ಕೆಲ್ಸಕ್ಕೆ ಹೋಗ್ತಾರಂತ ಬೆಳಗಿನ ಮಾಡಿಕೊಡ್ತೀನಿ ಅಂದಿದ್ದೆ, ಏ ಬ್ಯಾಡ ಅಂತಂದರು. ಸಾಬುದಾನಿ ಅಂತೂ ಸರಿನೇ ಇದ್ದಿತ್ತಿಲ್ಲ ರೀ. ಮಂಗಳವಾರ ಸಂಕಷ್ಟ ಬಂದ್ರೆ ಅಷ್ಟೇ ಉಪವಾಸ ಮಾಡ್ತೀವಿ ನಾವು. ಅದು ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಬರ್ತೈತ್ರಿ, ಯಾವಾಗಲೂ ಮಾಡಕ್ಕೆ ಹೋಗಂಗಿಲ್ಲ. ಅಂದ್ರೆ ತಿಂಗ್ಳಿಗೆ ಒಂದು ಸಲ ಬರ್ತೈತಲ್ರಿ, ತಿಂಗಳ ಏನು ಮಾಡಕ್ಕೆ ಹೋಗಂಗಿಲ್ಲ. ಮಂಗಳವಾರ ಸಂಕಷ್ಟ ಬಂದ್ರೆ ಒಂದು ಮಾಡ್ರೆ ನಡಿತೈತ್ರಿ. ಅಂದ್ರೆ ಮಾಡಕ್ಕೆ ಆಗ್ಲಾರ್ದವರು, ಮಾಡಕ್ಕೆ ಇಷ್ಟ ಇದ್ದವರು ತಿಂಗಳಾನು ಮಾಡ್ಕೋಬೋದು. ಈಗ ಸಾಬುದಾನಿ ತೊಳೆದ್ಬಿಟ್ಟು ನೆನ್ಸಾಕಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯವರು ಬಂದರು. ಈಗ ಟೈಮ ಏಳುವರೆ ಆಗೈತೆ ನೋಡಿರಿ. ಐದು ಗಂಟೆಗೆ ಹೋದವರು ಈಗ ಬಂದರು.
ಗಣಪತಿದು ಪ್ರಸಾದ ಮತ್ತು ಅಭಿಷೇಕ ತೊಗೊಂಡು ಬಂದಾರಿ. ಅಂದ್ರೆ ಅಭಿಷೇಕ ಮಾಡಕ್ಕೆ ಕೊಟ್ಟಾಗ ತೆಂಗಿನಕಾಯಿ ಒಡೆದ್ಬಿಟ್ಟು ಅಭಿಷೇಕ ಮತ್ತು ಪ್ರಸಾದ ಕೊಡ್ತಾರೆ. ಮತ್ತು ಕರ್ಕಿನ ಸ್ವಲ್ಪ ಹೇಳಿದ್ದೆ ರೀ, ಕರ್ಕಿ ಮತ್ತು ಪತ್ರಿ. ಆ್ಯಕ್ಚುಲಿ ಗಣಪತಿ ಪೂಜೆಗೆ ರೀ ದಾಸಾಳ ಹೂವು ಇದ್ರೆ ಬೆಸ್ಟ್ ಕರೆ, ಇಲ್ಲಂತೂ ಸಿಕ್ಕಿಲ್ಲ ರೀ. ಅದು ಪತ್ರಿ ಮತ್ತು ಅದು ಕರ್ಕಿ ಅಲ್ಲೇ ಗುಡಿ ಅಂತಕ್ಕೆ ಇರ್ತೈತಲ್ರಿ, ಅಲ್ಲಿಂದ ತೊಗೊಂಡು ಬಂದಾರು. ಈಗ ಪ್ರಸಾದನ ತೆಗೆದಿಟ್ಟೆ. ಅಂದ್ರೆ ಅಭಿಷೇಕ ಕವರ್ದಾಗ ಕಟ್ಟಿ ಕೊಟ್ಟಿರ್ತಾರಲ್ರಿ, ಅದನ್ನ ಒಂದು ಬಟ್ಲಕ್ಕೆ ಹಾಕಿಟ್ಟಿದ್ದೀನಿ. ನಾನು ಸ್ವಲ್ಪ ತೊಗೊಂಡ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಜ್ಜಾಗ ಡಬ್ಬಿ ಕಟ್ಟಬೇಕು. ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತಂದ್ರೆ ನಾವು ಉಪವಾಸ ಇದ್ರೆ ನಡಿತೈತಿ, ಫಸ್ಟಿಗೆ ಅಜ್ಜಾಗ ಡಬ್ಬಿ ಕಟ್ಟಬೇಕು. ಹಿಂಗಾಗಿ ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯ ಮಾಡ್ಕೋಬೇಕ್ರಿ. ಟೈಮ್ ಆಗೈತಿ. ಅವರು ನಮ್ಮ ಮನೆಯವರು ಎಂಟಕ್ಕೆ ಕೆಲ್ಸಕ್ಕೆ ಹೋಗೋರು ಅದಾರಂತ, ಅಷ್ಟೊತ್ತಿಗೆ ಮಾಡಿಕೊಡು ನಾನು ಒಯ್ತೀನಿ ಅಂತ ಅನ್ನಕತ್ತಿದ್ರು. ಅವರು ಉಪವಾಸ ಮಾಡ್ತಾರೆ, ಆದ್ರೆ ಅಜ್ಜಾಗ ಮತ್ತು ಮನುಗ ಅಷ್ಟೇ ಚಪಾತಿ ಪಲ್ಯ ಮಾಡ್ಕೊತೀನಿ. ತನೂ ಉಪವಾಸ ಮಾಡ್ತಾಳಂತ, ನಾವು ಉಪವಾಸ ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅನ್ನಕತ್ತಾಳು. ಮೊದಲ ಸ್ವಲ್ಪ ಜ್ವರ ಬಂದವ್ರಿ, ಹೇಳಿದ್ರೆ ಕೇಳಂಗಿಲ್ಲ ಹುಡುಗಿ, ಏನು ಮಾಡ್ತಿ ನೋಡುವ ಅಂತ ಅಂದಿದ್ದೀನಿ. ಚಹಾ ಮಾಡಿಕೊಟ್ರೆ ಆಯಿತು, ಮತ್ತು ಏನಾರ ತಿಂದ್ರೆ ಆಯ್ತು ಆಗುತ್ತಂತೇಳಿ. ಈಗ ನಮ್ಮ ಮನೆಯವರು ಚಹಾ ಮಾಡಿಕೊಡು ಅಂತಂದ್ರೆ ರೀ, ಲೇಟ್ ಆಗೈತಿ, ಚಹಾ ಅಷ್ಟೇ ಕುಡಿದ್ಬಿಟ್ಟು ಹೋಗ್ತೀನಿ ಪಟ್ ಅಂತೇಳಿ ಪಲ್ಯ ಚಪಾತಿ ಮಾಡು ಅಂತ ಅನ್ನಕತ್ತಿದ್ರು. ನೀ ಚಹಾ ಮಾಡು, ನಾನು ಸೋರೆಕಾಯಿ ಕಟ್ ಮಾಡಿಕೊಡ್ತೀನಿ, ಮತ್ತು ಲೇಟ್ ಆಗ್ತೈತಿ ಅಂತ ಅನ್ನಕತ್ತಿದ್ರು.
ನಮ್ಮ ಮನೆಯವ್ರಿಗೆ ಎಷ್ಟು ಚಹಾ ಮಾಡಿಕೊಟ್ಬಿಟ್ಟು ಅಜ್ಜಾಗ ಚಪಾತಿ ಪಲ್ಯ ಮಾಡಿಕೊಡ್ಬೇಕ್ರಿ. ನಮ್ಮ ಮನೆಯವರು ಸೋರೆಕಾಯಿ ಕಟ್ ಮಾಡಾಕತ್ತಾರು. ಸಾಬುದಾನಿ ಮಾಡಿಕೊಡ್ತೀನಿ ನಂದೇ ಡಬ್ಬಿಗೆ ಹಾಕಿ, ಏ ಬೇಡ ಅಂತಂದರು. ಹಿಂಗಾಗಿ ಮತ್ತೆ ಬಿಟ್ಟೆ ರೀ. ಮಧ್ಯಾಹ್ನ ಬರ್ತೀನಿ ಅಂತ ಅಂದಾರು, ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕಂತ ಚಹಾ ಅಷ್ಟೇ ಮಾಡಿಕೊಡು ಅಂತಂದರು. ನಾವಾದ್ರೆ ಮನ್ಯಾಗ ಇರ್ತೀವಲ್ರಿ, ಅವ್ರು ಕೆಲಸ ಮಾಡೋರು ಸ್ವಲ್ಪ ಏನಾರು ತಿಂದ್ರೆ ಇದು ಆಗ್ತೈತಿ ಅಂತ ಸಾಬುದಾನಿ ನೆನ್ಸಾಕೆ ಇಟ್ಟಿದ್ದೆ, ಬಟ್ ಒಲ್ಲ ಅಂತಂದರು. ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಅದಕ್ಕಂತ ಚಹಾ ಮಾಡಷ್ಟೇ ಕೊಡ್ಬೇಕಂತ ಚಹಾ ಮಾಡಾಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಏಲಕ್ಕಿ ಶುಂಠಿ ಹಾಕಿಬಿಟ್ಟು ಮಾಡಿಕೊಡೋಣಂತ. ಅವರು ಸೋರೆಕಾಯಿ ಮತ್ತು ಸ್ವಲ್ಪ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಟಾರು. ಪಲ್ಯ ಅಷ್ಟು ಮಾಡಿಕೊಡ್ಬೇಕ್ರಿ. ಇನ್ನು ಅರ್ಧ ತಾಸು ಒಳಗಡೆ ಪಲ್ಯ ಚಪಾತಿ ಅಷ್ಟು ಮಾಡಿಕೊಡ್ಬೇಕು. ಅದಕ್ಕೆ ಸಿಟ್ಟು ಬರಾಕತ್ತಿತ್ತು ನಮ್ಮ ಮನೆಯವ್ರ ಸಂಗಟ. ನೀವು ಬರೀ ಹೀಗೆ ಮಾಡ್ತೀರಿ, ಹೊರಗೆ ಹೋದ್ರೆ ಟೈಮ್ ಆಗಂಗಿಲ್ಲ ನಿಮ್ಗೆ, ಮನ್ಯಾಗಿದ್ರೆ ಜಲ್ದಿನೇ ಟೈಮ್ ಆಗ್ಬಿಡ್ತೈತಿ, ಹಾಗೆ ಮಾಡ್ತೀರಿ ನೀವು ಅಂತ ಅನ್ನಕತ್ತಿದ್ದೆ. ಹಾಗೆ ನಡೀತಾ ಇರ್ತೈತಿ ನೋಡ್ರಿ. ಮನೆಗೆ ಬಂದ ಕೂಡಲೇ ಅವಸರ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಒಟ್ಟು ನಿಂದ್ರದೇ ಇಲ್ರಿ, ಮಾಡಿ ಮಾಡಿ ಕಟ್ ಕಟ್ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆದ್ರೆ ಮನು ಒಯ್ದು ಕೊಟ್ಟು ಬರ್ತಾನೆ ರೀ, ಬಿಡ್ರಿ ಅಂತ ಅಂದಿದ್ದೆ ನಾನು. ಇಲ್ಲ ಗಾಡಿ ಒಯ್ತೀನಿ ಮತ್ತು ಅವ ಹೆಂಗೆ ಹೋಗ್ತಾನೋ, ಬೇಡ ಮಾಡಿಕೊಡು ನಾನೇ ಒಯ್ತೀನಿ ಅಂತಂದರು. ಮತ್ತು ಪಲ್ಯ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅರ್ಧ ತಾಸು ಒಳಗಡೆ ಪಲ್ಯ ಚಪಾತಿ ಎರಡು ಮಾಡಿ ಕಟ್ಟಿ ಕೊಡಬೇಕು. ನಾವು ಉಪವಾಸ ಇದ್ದರೆ ನಡೀತೈತ್ರಿ, ಅಜ್ಜಾಗ ಮಾತ್ರ ಮಾಡಿಕೊಡ್ಬೇಕು. ಹಿಂಗೆ ಆಗ್ತೈತಿ, ಒಂದೊಂದು ಸಲ ಸಿಟ್ಟು ಬರ್ತೈತಿ. ಈಗ ಉಪವಾಸ ಐತಪ್ಪ ಏನು ಮಾಡೋಕೆ ಆಗ್ಲಿಕ್ಕಂದ್ರೆ ನಡೀತದಂತ ಅನ್ನಪ್ಲೇ ಇಲ್ಲ ರೀ, ಅಡುಗೆ ಅಂತೂ ಮಾಡಲೇಬೇಕು. ಈಗ ಸೋರೆಕಾಯಿ ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ತೀನಿ ನೋಡಿರಿ. ಹಂಗೆ ಚಹಾ ಕುಡ್ಕೊತನ ಪಲ್ಯನೂ ರೆಡಿ ಮಾಡಿಕೊಂಡೆ. ಇವತ್ತು ಮಧ್ಯಾಹ್ನ ಏನೈತಲ್ರಿ ಅಂದ್ರೆ ಟೈಮ್ ಈಗ ಮೂರು ಗಂಟೆ ಆಗಿ ಹೋಗಿತ್ತು. ತನಗೆ ಟ್ಯಾಬ್ಲೆಟ್ ಕೊಡ್ಬೇಕಂತ ಸಾಬುದಾನಿ ಮಾಡಿದ್ದೆ ರೀ. ಅದು ಎಣ್ಣೆ ಹಾಕ್ದೇನೆ, ಒಗ್ಗರಣೆ ಹಾಕ್ದೇನೆ, ಭಾಳ ಮಸ್ತ್ ಆಗಿತ್ತು ರೀ ಈ ರೆಸಿಪಿ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ ರೀ, ಭಾಳ ಮಸ್ತ್ ಆಗ್ತೈತಿ. ಯಾಕಂದ್ರೆ ಎಣ್ಣೆ ಯೂಸ್ ಮಾಡ್ದೇ ಮಾಡ್ತೀವಲ್ಲ, ನನಗಂತೂ ಸಾಬುದಾನಿ ಮಾಡಿದಾಗೊಮ್ಮೆ ಎಣ್ಣೆ ಜಾಸ್ತಿ ಹಾಕೋಣ ತಿನ್ನಾಕನೇ ಆಗ್ತೈತಿಲ್ಲ. ಈ ಸಲ ಅಷ್ಟು ಮಸ್ತ್ ಆಗಿತ್ತಲ್ರಿ, ಹಾಗೆ ಬಾಯಾಗಿಟ್ರೆ
ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ತಿತ್ತು, ಹತ್ತಾಕತ್ತಿತ್ತು. ಬಟ್ ನನಗೆ ಸ್ವಲ್ಪ ಸಿಕ್ತು, ತಿನ್ನಾಕನೇ ಆಗಲಿಲ್ಲ. ಯಾಕಂದ್ರೆ ಮಸ್ತ್ ಆಗಿತ್ತು ಖರೆ, ಅದು ಕಡಿಮೆ ಐತ್ರಿ. ಹಿಂಗಾಗಿ ಯಾಕಂದ್ರೆ ನಮ್ಮ ಮನೆಯವ್ರು ಫಸ್ಟಿಗೆ ಬರಲ್ಲ ಅಂತಂದಿದ್ರು, ನಾನು ಸ್ವಲ್ಪ ಮಾಡಿದ್ದೆ, ಜಾಸ್ತಿ ಮಾಡಿ ಏನು ಮಾಡೋದಂಥೇಳಿ ನಾನು ತಿನ್ನಾಕ ಹಾಕೋಬೇಕು ಅನ್ನಕತ್ತಿದ್ದೆ. ಅಷ್ಟೊತ್ತಿಗೆ ಬಂದುಬಿಟ್ರು ಅಂದು ಅವ್ರಿಗೆ ಕೊಟ್ಬಿಟ್ಟೆ ಒಂದೆರಡು ಚಮಚದಷ್ಟು ತಿಂದು. ಫಸ್ಟಿಗೇನು ಸ್ವಲ್ಪ ತನುಗೆ ಉಪ್ಪು ಹಾಕಿ ಕೊಟ್ಟಿದ್ದೆ ರೀ. ಯಾಕಂದ್ರೆ ಉಪವಾಸ ಉಪ್ಪು ಸಿಗಲಿಲ್ಲ. ನಾನು ಸಪ್ಪಂದ ತಿಂದೆ, ತನುಗಿದ್ರೆ ಹಂಗೆ ತಿನ್ನಂದ್ರೆ ವಲ್ ಅಂತಂದ್ಲು. ಕಡಿಗೆ ಆಕಿ ತಿಲ್ಲೇ ಇಲ್ಲ ರೀ, ಜ್ವರ ಬಂದಿದ್ದಲ್ಲ ಹಿಂಗಾಗಿ ವಲ್ಲ ಅಂತಂದ್ಲು. ತನು ಮನು ತಿಂದ. ಉಪ್ಪು ಹಾಕ್ತೇನೆ ತಿನ್ನೋದು ಬೆಸ್ಟ್ ಅಲ್ರಿ, ಅಂದ್ರೆ ಉಪವಾಸ ಇದ್ದಾಗ ಉಪ್ಪು ತಿನ್ನಬಾರ್ದು ಅಂತ ಹೇಳ್ತಾರೆ. ನಾನು ಹಂಗೆ ತಿಂದೆ, ನಮ್ಮ ಮನೆಯವ್ರಿಗೆ ಹಾಗೆ ಕೊಟ್ಟೆ ರೀ. ತನುಗೆ ಸ್ವಲ್ಪ ಹಾಕಿ ಕೊಟ್ಟಿದ್ದೆ, ಬಟ್ ಆಕಿ ತಿಲ್ಲೇ ಇಲ್ಲ. ಭಾಳ ಮಸ್ತ್ ಆಗಿತ್ತು ನೋಡ್ರಿ, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಎಣ್ಣೆ ಇಲ್ಲಾರ್ದೆ ಮಾಡಿಬಿಟ್ರಂತೂ ಭಾಳ ಇಷ್ಟ ಆಗ್ತೈತಿ. ನನಗಂತೂ ಸ್ಪೆಷಲಿ ಭಾಳ ಇಷ್ಟ ಆಗೈತೆ ರೀ. ನಮ್ಮ ತನು ಒಂದು ಸ್ವಲ್ಪ ಒಂದು ಚಮಚದಷ್ಟು ತಿಂದ್ಬಿಟ್ಟು ಒಲ್ ಅಂತೇಳಿ ಮುಖ ಮುಚ್ಚ ಏನಂತಾರೆ ಮುಖ ಯಾಕಾದ್ರೂ ಮಾಡ್ಕೊಂಡು ಬಿಟ್ಬಿಟ್ಲು. ಯಾಕಂದ್ರೆ ಆಕಿಗೆ ಕೈ ಹತ್ತಾಕತ್ತಿತ್ತಂತ, ವಾಮಿಂಟ್ ಬಂದರ್ಗತ್ಲೆ ಆಕತ್ತಿತ್ತಂತ. ಮತ್ತು ಮನು ಹೋಗಿ ಎಳನೀರು ತಂದುಬಿಟ್ಟು ಅದನ್ನ ಕೊಟ್ಟಾರಿ. ಅಂದರೆ ಟ್ಯಾಬ್ಲೆಟ್ ಕೊಡ್ಬೇಕಂತೇಳಿ ಅದನ್ನೂ ಕುಡಿಯಾಕ ಒಲ್ಲ ಅನ್ನಕತ್ತಿದ್ಲು. ಮತ್ತು ಬೈದ್ಬಿಟ್ಟು ಎಳನೀರು ಕುಡಿಸಿ ಟ್ಯಾಬ್ಲೆಟ್ ಕೊಟ್ಟೆ ರೀ. ನಿನ್ನೆ ರಾತ್ರಿಯಿಂದ ಸ್ವಲ್ಪ ಮೈಕೈ ನೋಸ್ತೈತೆ ಅನ್ನಕತ್ತಿದ್ಲು, ಒಮ್ಮೆ ಜ್ವರ ಬಂದಿದ್ದಲ್ಲ, ಹೀಗಾಗಿ ಎಳನೀರು ಕುಡಿಸಿ ಟ್ಯಾಬ್ಲೆಟ್ ಕೊಟ್ಟೆ, ಸ್ವಲ್ಪ ಕಮ್ಮಿ ಆಗೈತ್ರಿ. ಈಗ ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮನೊಂದು ಕಡೆ ನಾನು ಬೆಲ್ಲ ಮತ್ತು ಕೊಬ್ಬರಿ ತರಿಸಿದ್ದೆ ರೀ. ಟೈಮ್ ಐದು ಗಂಟೆ ಆಗಿ ಹೋಗೈತಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಬಾಂಡೆ ಗಿಂಡೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಕೊಬ್ಬರಿ ಮತ್ತು ಬೆಲ್ಲ ಇದ್ದಿತ್ತಿಲ್ಲ ರೀ. ಇಲ್ಲೇ ಕಿರಾಣಿ ಅಂಗಡಿ ಒಳಗೆ ತರಿಸಿದ್ದೆ ರೀ. ಕೊಬ್ಬರಿ ಸರಿನೇ ಇದ್ದಿತ್ತಿಲ್ಲ. ಹುಡುಗರು ಹೋದ್ರೆ ತೀರಾ ಎಂಥದಾರ ಕೊಟ್ಟು ಬಿಡ್ತಾರೆ. ಮ್ಯಾಲೆ ಒಂದು ಸ್ವಲ್ಪ ಚಲೋ ಹಾಕ್ಯಾರು, ಕೆಳಗಡೆ ಎಲ್ಲ ಕಪ್ಪಾಗಿದ್ದು ಕೊಟ್ಟಾರು. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಮನುಗಂದೆ ನಾನು ವಾಪಸ್ ಕೊಟ್ಟು ಬರ್ತೀವಿ ಮನು ಅಂತ. ನನ್ನ ಏ ಇಲ್ಲ ಮಮ್ಮಿ, ಚಲೋ ಇದ್ದಿದ್ದು ಅಷ್ಟೇ ಮಾಡಿರಿ, ಚಲೋ ಇಲ್ಲಾರ್ದು ಬಿಟ್ಬೇಡ್ರಿ ಅಂತಂದ. ಅದಕ್ಕೆ ಅವನಿಗೆ ಭಯಾಕತ್ತಿದ್ದೆ ರೀ, ನೀನು ನೋಡ್ಕೊಂಡು ತರಬೇಕಪ್ಪ, ದೊಡ್ಡವಾಗಿದ್ದೀ ಅಂತೇಳಿ. ಇದೊಂದ್ಸಲ ಹಿಂಗೆ ಆಗೈತಿ, ಇನ್ನೊಂದ್ಸಲ ನೋಡ್ಕೊಂಡು ತರ್ತೀನಿ ಅಂತ ಅಂದಕ್ಷಿಂದ ಹೋದ ರೀ. ಬಟ್ ಏನು ಮಾಡೋದು, ತಂದ ಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ. ಹಿಂಗೆ ಮಾಡ್ತಾರೆ ರೀ. ಸಣ್ಣ ಸಣ್ಣ ಕಿರಾಣಿ ಅಂಗಡಿ ಒಳಗೆ ಹೋಗ್ತೀವಲ್ಲ, ಚಲೋದ ಕೊಡಂಗಿಲ್ಲ. ಸಣ್ಣ ಹುಡುಗರು ಅಂದ್ರೆ ನನ್ನ ಮಗ ಹೋದ್ರೂ ಹಂಗೆ ರೀ. ಸಣ್ಣ ಹುಡುಗರು ಅಂತಂದ್ರೆ ಮಕ್ಳು ಹೋಗಿರ್ತಾರಲ್ಲ, ಸ್ವಲ್ಪ ಅವ್ರಿಗೆ ಗೊತ್ತಾಗಂಗಿಲ್ಲ ಅಂತೇಳಿ ಅಂಥದ್ರ ಕೊಟ್ಟು ಬಿಡ್ತಾರೆ. ಒಂದು ಸ್ವಲ್ಪ ಚಲೋ ಇತ್ತು, ಸ್ವಲ್ಪ ಎಲ್ಲ ಕಪ್ಪಾದಂಗೆ ಆಗಿತ್ತು. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಚಲೋ ಎಷ್ಟೈತಲ್ಲ ಅಷ್ಟೇ ಹೆರ್ಚ್ಕೊಂಡ್ಬಿಟ್ಟು ಕಡುಬು ಮಾಡ್ಬೇಕಂತ ರೀ. ಅಂದ್ರೆ ಮೋದಕ ಇವತ್ತು ಸಂಕಷ್ಟಿ ಮೋದಕ ಮಾಡ್ತೀನಲ್ರಿ, ಅದಕ್ಕಂತ ತರಿಸಿದ್ದೆ. ಬಟ್ ಸರಿನೇ ಇದ್ದಿತ್ತಿಲ್ಲ, ಒಂದು ಸ್ವಲ್ಪ ಚಲೋ ಇತ್ತು, ಅರ್ಧದಷ್ಟು ಅಷ್ಟನ್ನು ಹೆರ್ಚ್ಕೊಂಡ್ಬಿಟ್ಟು ಮೋದಕ ಮಾಡ್ಕೊತೀನಿ ರೀ. ಫಸ್ಟಿಗೆ ಏನೈತಲ್ಲ ಕೊಬ್ಬರಿನೇ ಎಲ್ಲ ಹೆರ್ಚ್ಕೊಂಡು ಇಟ್ಕೊತೀನಿ ಈ ರೀತಿ. ಅಂದ್ರೆ ಮಿಕ್ಸರ್ಗೆ ಹಾಕ್ಕೊಂತೀನಿ ರೀ ನಾನು. ಸ್ವಲ್ಪ ಅದು ಈ ರೀತಿ ತುರ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸರ್ಗೆ ಏಲಕ್ಕಿ ಪುಡಿ ಮತ್ತು ಜಾಜಿಕಾಯಿ ಹಾಕಿ ಮಿಕ್ಸರ್ಗೆ ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಬಿಟ್ಟು ಸೋಸ್ಬಿಟ್ಟು ಇದಕ್ಕೆ ಹಾಕ್ತೀನಿ ರೀ. ಭಾಳ ಮಸ್ತ್ ಆಗ್ತೈತಿ. ಯಾಕಂದ್ರೆ ಸ್ವಲ್ಪ ದಪ್ಪ ದಪ್ಪಾಗಿದ್ರೆ ತಿನ್ನೋಕ್ಕೂ ಸರಿ ಅನ್ಸಂಗಿಲ್ಲಲ್ರಿ ಮೋದಕ ಮಾಡೋಕ್ಕೆ. ಅದಕ್ಕಂತೇಳಿ ಈ ರೀತಿ ಮಾಡೋದು.
ಕೊಬ್ಬರಿನ ಎಲ್ಲ ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿಕೊಂಡು ಬೆಲ್ಲನ ಕರಗಿಸ್ಕೊಂಡ್ಬಿಟ್ಟು ಸೋಸ್ಕೊಳಕತ್ತಿದ್ದೀನಿ ರೀ. ಅದು ಒಂದು ಫಸ್ಟ್ನೇ ಚಾಣಿ ಒಳಗೆ ಇಳೀಲಿಲ್ಲ, ಮತ್ತೊಂದು ಸ್ವಲ್ಪ ದೊಡ್ಡ ಚಾಣಿ ಒಳಗೆ ತೊಗೊಂಡ್ಬಿಟ್ಟು ಚಾಣಸ್ಕೊಂಡು ಹಾಕಿದ್ದೀನಿ. ಇದೇನು ಕುದಿಸೋ ಅವಶ್ಯಕತೆ ಇರಂಗಿಲ್ಲ ರೀ, ತಣ್ಣಗಾದ್ಮೇಲೆ ತಾನೇ ಗಟ್ಟಿ ಆಗುತ್ತೆ. ಆಲ್ರೆಡಿ ಸ್ವಲ್ಪ ಬೆಲ್ಲನ ಪಾಕ ಬಂದರ್ಗತ್ಲೆ ಆಗಿತ್ತಲ್ಲ, ಹೀಗಾಗಿ ಈಗ ಚಲೋತ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ತಣ್ಣಗಾದ್ಮೇಲೆ ಸ್ವಲ್ಪ ಚಲೋತ್ನ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಫುಲ್ ಪುಡಿ ಪುಡಿ ಆಗ್ತೈತಿ, ಕಡುಬು ಮಾಡೋಕ್ಕೆ ಚಲೋ ಆಗ್ತೈತೆ ರೀ. ಇನ್ನು ಮುಖ ಗಿಖ ತೊಗೊಂಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕ್ರಿ. ಈಗ ನಾನು ಟೈಮ್ ಈಗ ಆಲ್ರೆಡಿ ಎಂಟಾಗಿ ಹತ್ತು ನಿಮಿಷ ಆಗೈತೆ ನೋಡಿರಿ. ಯಾಕಂದ್ರೆ ಇವತ್ತು ಚಂದ್ರೋದಯ ಹತ್ತು ಗಂಟೆ ಮ್ಯಾಲೆ ಐತ್ರಿ, ಅದಕ್ಕೆ ಸ್ವಲ್ಪ ಅಡುಗೆನೂ ಲೇಟ್ ಮಾಡಿ ಮಾಡಿದ್ದೀನಿ. ಯಾಕಂದ್ರೆ ಚಂದ್ರೋದಯ ಆದಮೇಲೆ ಊಟ ಮಾಡಬೇಕಲ್ಲ, ಅಂದ್ರೆ ಉಪವಾಸ ಇದ್ದವರು, ಅದಕ್ಕಂತ ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾವುದು ಹಾಕ್ದೇ ಅಡುಗೆ ಮಾಡಾಕತ್ತಿದ್ದು. ಸಿಂಪಲ್ಲಾಗಿ ಐತ್ರಿ, ಮಸ್ತಾಗಿದ್ದು ಅಡುಗೆ ಎಲ್ಲ. ಅಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಮಾಡ್ಬೇಕಲ್ರಿ ಇವತ್ತು ಸಂಕಷ್ಟ ಸಲಿಂದ. ನಾನು ಫಸ್ಟಿಗೆ ಬಟಾಟಿ ಪಲ್ಯ ಮಾಡ್ಕೊಳಕತ್ತಿದ್ದೀನಿ ರೀ. ಉದ್ದುದ್ದಾಗಿ ಬಟಾಟಿನ ಕಟ್ ಮಾಡಿ ಇಟ್ಟಿದ್ದೆ, ಅದು ನೀರೊಳಗೆ ಹಾಕಿಬಿಟ್ಟು ಅದಕ್ಕೆ ಒಗ್ಗರಣೆ ಏನೈತಲ್ಲ ಜೀರಿಗೆ ಸಾಸ್ವೆ ಅಷ್ಟು ಹಾಕಿಬಿಟ್ಟು ಆಮೇಲೆ ಕಟ್ ಮಾಡಿ ಇಟ್ಟಿದ್ದ ಬಟಾಟಿ ಹಾಕಿ ಚಲೋತ್ನಾಗ ಹುರ್ಕೋಬೇಕ್ರಿ. ನಾನು ಒಂದು ಬಟ್ಲಷ್ಟು ಹಸಿ ಬಟಾಣಿನ ಹಾಕಿದ್ದೀನಿ, ಎರಡು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮುಚ್ಚಿಡ್ಬೇಕ್ರಿ. ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ರಾಯ್ತು, ಮೆತ್ತಗೆ ಆಗ್ತಾವೆ. ಮತ್ತು ಈ ಉಸುಳಿ ಮಾಡ್ಕೋಬೇಕಂತೇಳಿ, ಅಂದ್ರೆ ಕಡ್ಲಿಕಾಳು ಉಸುಳಿ ಮಾಡಬೇಕಲ್ಲ ಇವತ್ತು ಸಂಕಷ್ಟಕ್ಕೆ ಗಣಪತಿಗೆ ಇಷ್ಟ ಅಂಥೇಳಿ ನಮಗೂ ಎಲ್ಲರಿಗೆ ಆಯ್ತು ರೀ, ದೇವ್ರಿಗೆ ನಮಗೂ ಎಲ್ಲರಿಗೆ ಆಯ್ತು ಅಂಥೇಳಿ ಕಡ್ಲಿಕಾಳು ಉಸುಳಿನ ಮಾಡೋಕೆ ಸ್ಟೀಮ್ ಒಳಗೆ ಕಡ್ಲಿಕಾಳು ಬೆನ್ಸಾಕೆ ಇಟ್ಟಿದ್ದೀನಿ ರೀ. ಅದನ್ನು ಸೇಮ್ ಇದೇ ರೀತಿ ಮಾಡ್ಕೊತೀನಿ. ಸ್ವಲ್ಪ ಒಗ್ಗರಣೆ ಜೀರಿಗೆ ಸಾಸಿವೆ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಆಮೇಲೆ ಕಡ್ಲಿಕಾಳು ಹಾಕಿ ಸ್ವಲ್ಪ ಕೊಬ್ಬರಿನ ಹಾಕಿಬಿಟ್ರೆ ಐತ್ರಿ, ಚಲೋ ಆಗ್ತೈತೆ ಅದು. ಈಗ ಬಟಾಟಿನ ಸ್ವಲ್ಪ ಮುಚ್ಚಿಟ್ಟಿದ್ದೆ ಅಲ್ರಿ, ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ, ಖಾರದ ಪುಡಿ ರೀ. ಇದಕ್ಕೆ ಮಸಾಲೆ ಖಾರ ಯೂಸ್ ಮಾಡೋಂಗಿಲ್ಲ, ಯಾಕಂದ್ರೆ ಮಸಾಲೆ ಖಾರಕ್ಕೆ ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ರಿ, ಕೆಂಪು ಖಾರದ ಪುಡಿ ಹಾಕ್ತೀವಿ. ಯಾಕಂದ್ರೆ ಇದಕ್ಕೆ ಮೆಣಸಿನ್ಕಾಯಿ ಉಪ್ಪು ಅಷ್ಟೇ ಹಾಕಿಬಿಟ್ಟು ಪುಡಿ ಮಾಡ್ಕೊಂಬಂದಿರ್ತೀವಲ್ರಿ, ಅದಕ್ಕಂತೇಳಿ ಕೆಂಪು ಖಾರದ ಪುಡಿ ಹಾಕಿ ಚಲೋತ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಧನಿಯಾ ಪುಡಿ ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ನು ಮಾಡ್ಕೋಬೋದು. ಮತ್ತು ಶೇಂಗಾ ಪುಡಿನ ಹಾಕಿದ್ದೀನಿ ರೀ, ಸ್ವಲ್ಪ ದಪ್ಪ ದಪ್ಪಾಗಿದ್ದಿದ್ದ ಶೇಂಗಾ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ನೀರನ್ನು ಬೇಕಂದ್ರೆ ಚಿಮ್ಸ್ಕೋಬೋದು ರೀ, ಅಂದ್ರೆ ನೀರು ಹಾಕಕ್ಕೆ ಹೋಗಂಗಿಲ್ಲ, ಸ್ವಲ್ಪ ನೀರು ಚಿಮ್ಕಿಸ್ಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಮಸ್ತಾಗಿ ಡ್ರೈ ಬಟಾಟಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಇದು ಅನ್ನಕ್ಕೂ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ಕೋಬೋದು, ಮತ್ತು ನೀವು ಚಪಾತಿಗಾದ್ರೂ ತಿನ್ಬೋದು. ಮಸ್ತ್ ಆಗಿತ್ತು ರೀ ಟೇಸ್ಟ್ ಅಂದ್ರೂ ಚಲೋ ಆಗಿತ್ತು. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಮಾಡಿಬಿಟ್ರು. ಈಗ ಪಲ್ಯ ರೆಡಿ ಆಗೈತೆ ರೀ. ನಮ್ಮ ಮನೆಯವ್ರು ಬಂದಿದ್ದರು, ಮತ್ತು ಚಹಾ ಮಾಡಿಕೊಡು ಅಂತಂದರು. ಲೇಟ್ ಆಗಿತ್ತಲ್ಲ ಅದಕ್ಕಂಥೇಳಿ ಇನ್ನೂ ಲೇಟ್ ಆಗುತ್ತೆ ರೀ ಊಟ ಮಾಡೋಕೆ, ಹತ್ತು ಗಂಟೆ ಮ್ಯಾಲೆಲ್ಲ, ಅದಕ್ಕಂಥೇಳಿ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ.
ಚಹಾ ಮಾಡ್ಸಿಂದ ಕುಡಿದು ಮತ್ತೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಕಡ್ಲಿಕಾಳು ಉಸುಳಿನೂ ಮಾಡಿದ್ದೀನಿ, ರೈಸು ಮಾಡಿದ್ದೀನಿ ರೀ. ಅನ್ನಕ್ಕೂ ಅಷ್ಟೇ, ಅದಕ್ಕೆ ಸ್ವಲ್ಪ ಒಗ್ಗರ್ಣೆಗೆ ಪಲಾವ್ ಎಲೆ, ಸ್ವಲ್ಪ ಏಲಕ್ಕಿ ಅವೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಬಟಾಟೆ ಹಾಕಿ ಆಮೇಲೆ ಅಕ್ಕಿ ಹಾಕಿ ಕುದಿಸ್ಕೊಂಡ್ಬಿಟ್ಟಿದ್ದೀನಿ ರೀ. ಸ್ವಲ್ಪ ಕಸೂರಿ ಮೆಂತಿ ಮತ್ತು ಕೊತ್ತಂಬರಿ ಅಷ್ಟು ಹಾಕಿ ಮಾಡ್ಕೊಂಡಿದ್ದು. ಅಂದ್ರೆ ರೇಶ್ ಏನಂತಾರೆ ಜೀರಾ ರೈಸ್ ಥರ ರೀ. ಅದನ್ನ ಮಾಡಿ ಅನ್ನನೂ ಮಾಡಿಟ್ಟಿದ್ದೀನಿ ಮತ್ತು ಕಡ್ಲಿಕಾಳು ಉಸುಳಿನೂ ಮಾಡಿಟ್ಟಿದ್ದೀನಿ ಮತ್ತು ಪಲ್ಯನೂ ರೆಡಿ ಆಗೈತಿ. ಇನ್ನು ಮೋದಕ ಮಾಡ್ಕೋಬೇಕು ನೋಡಿರಿ. ಇದು ಮೋದಕ ಮಾಡೋದು ಒಂದು ದೊಡ್ಡ ಕೆಲಸ ಆಗ್ತೈತಿ. ಯಾಕಂದ್ರೆ ಸಣ್ಣ ಸಣ್ಣದು ಮಾಡ್ಕೋಬೇಕಲ್ಲ, ಟೈಮ್ ಜಾಸ್ತಿ ಹಿಡಿತೈತ್ರಿ. ಒಂದು ಅರ್ಧ ತಾಸು ಒಂದು ತಾಸು ಬೇಕಾಗ್ತೈತಿ ಎಲ್ಲ ಮಾಡಿ ಬೆನ್ಸ್ಕೋ ತನಕ. ಮತ್ತು ಚಪಾತಿನೂ ಮಾಡ್ಕೋಬೇಕು, ಯಾಕಂದ್ರೆ ನಮ್ಮ ಮಂದಿಗೆ ಚಪಾತಿ ಇರ್ಲಿಕ್ಕಂದ್ರೆ ಊಟ ಪೂರ್ತಿ ಆಗಂಗಿಲ್ಲ ರೀ. ಅದಕ್ಕಂತ ಚಪಾತಿನೂ ಮಾಡ್ಕೋಬೇಕು. ಫಸ್ಟಿಗೆ ಏನೈತಿಲ್ಲ ಕಡುಬು ಮಾಡ್ಕೊಂಡ್ಬಿಡ್ತೀನಿ. ನಾನಂತೂ ಮೋದಕ ಈ ರೀತಿ ಮಾಡ್ತೀನಿ ರೀ. ನೀವು ಹೆಂಗೆ ಮಾಡ್ತೀರಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಹಿಂಗೆ ಮಾಡ್ತೀವಿ ನಾವು. ಒಬ್ಬೊಬ್ಬರು ಅಕ್ಕಿ ಹಿಟ್ಟಿಲೆ ಮಾಡ್ತಾರಲ್ರಿ, ನಮ್ಮ ಕಡೆ ಮಾಡಂಗಿಲ್ಲ ಅಕ್ಕಿ ಹಿಟ್ಟಿಲೆ. ಅಕ್ಕಿ ಹಿಟ್ಟು ಯೂಸ್ ಮಾಡಿಬಿಟ್ರೆ ಮೆತ್ತಗೆ ಆಗ್ತಾವೆ ರೀ. ಆದ್ರೆ ಗೋಧಿ ಹಿಟ್ಟಿಲೇನೆ ಮಾಡೋದು. ಅಂದ್ರೆ ಈ ಕಡೆ ನಮ್ಮ ಬಿಜಾಪುರ ಸೈಡೆಲ್ಲ ಗೋಧಿ ಹಿಟ್ಟಿಲೇನೆ ಮಾಡ್ತಾರೆ. ಈ ರೀತಿ ಸಣ್ಣ ಸಣ್ಣದಾಗಿ ಉಳ್ಳಿ ತೊಗೊಂಬಿಟ್ಟು ಇಷ್ಟಿಷ್ಟ ಲಟ್ಟಿಸ್ಕೊಂಡು ಅದಕ್ಕೆ ಏನು ನಾವು ಕೊಬ್ಬರಿ ಮತ್ತು ಏಲಕ್ಕಿ ಜಾಜಿಕಾಯಿ ಹಾಕಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕ್ಕೊಂಡು ಮೋದಕ ಥರ ಮಾಡ್ಕೊಳ್ಳೋದಷ್ಟೇ. ಸಿಂಪಲ್ಲಾಗಿರಿ. ಆದ್ರೆ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಒಬ್ಬರೇ ಅಂದ್ರೆ ಸ್ವಲ್ಪ ಕೈ ಹಿಡಿತೈತ್ರಿ. ಇಬ್ರು ಆಗಿಬಿಟ್ರೆ ಚಲೋ ಆಗ್ತೈತಿ. ಬಟ್ ಇಬ್ಬರು ಎಲ್ಲಿಂದ ತರೋದ್ರಿ? ನಮ್ಮ ತನು ಅಂತೂ ಮನ್ಕೊಂಡಾಳು ಮತ್ತು ತನುಗೆ ಮಾಡೋಕ್ಕೂ ಬರೋಂಗಿಲ್ಲ. ಈ ರೀತಿ ಲಟ್ಟಿಸ್ಕೊತೀನಿ ನೋಡಿರಿ, ಸಣ್ಣ ಸಣ್ಣದಾಗಿ ಪೂರಿ ಥರ. ಭಾಳ ದಿಪ್ಪ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ದಿಪ್ಪ ಆಗ್ಬಿಡ್ತಂದ್ರೆ ಅದು ತಿನ್ನಕ್ಕೆ ಆಗಂಗಿಲ್ಲ ರೀ. ಅಂದ್ರೆ ಅದು ಹಿಟ್ಟು ಏನು ತೊಗೊಂಡಿರ್ತೀವಲ್ಲ, ಭಾಳ ದಿಪ್ಪ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೊಂಡ್ಬಿಟ್ಟು ಈ ರೀತಿ ಪ್ಲೇಟ್ ಥರ ಮಡ್ಚ್ಕೊತ ಹೋಗಿ ಲಾಸ್ಟಿಗೆ ಹಿಂಗೆ ಎಲ್ಲ ಗೊಳ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊಳಸ್ಕೊಂಡ್ಬಿಟ್ರೆ ಇದ್ರಿ ಅಂದ್ರೆ ಅದು ಮ್ಯಾಲಿಂದ ಮಸ್ತಾಗಿ ಮೋದಕ ರೆಡಿ ಆಗ್ತಾವೆ ನೋಡಿರಿ. ಅದು ಏನಂತಾರು, ಅದು ಸಾಚೆ ಸಿಗ್ತೈತಲ್ರಿ, ಅದನ್ನ ತೊಗೋಬೇಕಾಗೈತಿ. ಬಟ್ ಇದೇ ಕೈಲೇ ಮಾಡೋದು ಬೆಸ್ಟ್ ಅನಿಸುತ್ತೆ. ಯಾಕಂದ್ರೆ ಎಲೆ ತೆಳ್ಳಗೆ ಮಾಡ್ಕೊಂಬಿಟ್ಟು ನಾವು ನಮ್ಗೆ ಹೆಂಗೆ ಇಷ್ಟ ಆಕೈತಲ್ಲ ಆ ರೀತಿ ಮಾಡ್ಕೋಬೋದು. ಈಗ ಎಲ್ಲ ಮೋದಕನ ಮಾಡಿಡಾಕತ್ತಿದ್ದೀನಿ ನೋಡಿರಿ. ನಾನು ಇವತ್ತು ಒಂದು ಮೂವತ್ತೈದರಿಂದ ನಲ್ವತ್ತು ಮೋದಕ ಮಾಡ್ಕೊಂಡಿದ್ದು. ಯಾಕಂದ್ರೆ ಗಣಪತಿಗೆ ಇಪ್ಪತ್ತೊಂದು ಮೋದಕ ಮಾಡಿಬಿಟ್ಟು ನೈವೇದ್ಯ ಮಾಡಬೇಕಾಗುತ್ತೆ ರೀ. ಮತ್ತು ಚಂದ್ರಗನು ನೈವೇದ್ಯ ಮಾಡಬೇಕಾಗುತ್ತಲ್ಲ, ಹೀಗಾಗಿ ಚಂದ್ರಗೂ ಮತ್ತು ಗಣಪತಿಗೂ ಮೋದಕ ಮಾಡಿಕೊಂಡು ಮತ್ತು ನಮಗೂ ಸ್ವಲ್ಪ ಮಾಡ್ಕೊತೀನಿ. ಗಣಪತಿಗೆ ಹಿಡ್ದಿದ್ದನ್ನು ನಾವು ಊಟ ಮಾಡ್ತೀವಿ ರೀ. ಆದ್ರೆ ಚಂದ್ರಮ್ಮಂಗೆ ಚಂದ್ರಗೆ ನೈವೇದ್ಯ ಏನು ಮಾಡಿರ್ತೀವಲ್ಲ ಅದನ್ನ ಆಕಳಿಗೆ ಕೊಡ್ತೀವಿ. ನಿಮ್ಮ ಕಡೆ ನೀವು ಹೆಂಗೆ ಮಾಡ್ತೀರಂತ ಹೇಳ್ರಿ. ಬಟ್ ನಮ್ಮ ಕಡೆ ಹೆಂಗೆ ಮಾಡ್ತಾರಲ್ಲ ಅದೇ ರೀತಿ ಮಾಡ್ಕೊಳ್ಳೋದು ನಾನು. ಅಂದ್ರೆ ಗಣಪತಿ ಗುಡಿ ಒಳಗೆ ಹೇಳಿರ್ತಾರೆ ನಮ್ಮ ಮನೆಯವ್ರಿಗೆ. ಮತ್ತು ಫಸ್ಟ್ ನಾನು ಹೋಗಿದ್ದೆ ಹೋಗ್ತಿದ್ದೆ ಅವಾಗೆಲ್ಲ ಹೇಳ್ತಿದ್ರು. ಈಗ ನಮ್ಮ ಮನೆಗೆ ಸ್ವಲ್ಪ ದೂರ ಆಗೈತಲ್ಲ, ಹೀಗಾಗಿ ಹೋಗೋದಾಗಂಗಿಲ್ಲ. ಆ್ಯಕ್ಚುಲಿ ಸಂಜೆ ಮುಂದಾಗ ಹೋಗ್ಬೇಕಿತ್ತು ರೀ, ಹೋಗೋದಾಗಲಿಲ್ಲ. ಯಾಕಂದ್ರೆ ರಶ್ ಭಾಳ ಇರ್ತೈತ್ರಿ, ಫುಲ್ ಗೇಟ್ ಹೊರಗೆ ಬಂದು ನಿಂತಿರ್ತೈತಿ ಗಣಪತಿ ಗುಡಿ. ಅಂದ್ರೆ ನೀವು ಬೇಕಂದ್ರೆ ಬಿಜಾಪುರದಾಗ ಇದ್ದವ್ರಿಗೆ ಗೊತ್ತಿರ್ತೈತ್ರಿ, ಬಿ ಎಲ್ ಡಿ ಹತ್ರ ಗಣಪತಿ ಗುಡಿಗೆ ಎಷ್ಟು ರಶ್ ಇರ್ತೈತೆ ಅಂತೇಳಿ. ಸಂಜೆ ಮುಂದಾಗ ಹತ್ತು ಗಂಟೆ ತನಕನೂ ಫುಲ್ ರಶ್ ಇರ್ತೈತ್ರಿ. ಮತ್ತು ಹತ್ತು ಗಂಟೆಗೆ ಪೂಜೆ ಟೈಮ್ಗೂ ಮಂದಿ ಭಾಳ ಇರ್ತಾರೆ. ಹಿಂಗಾಗಿ ಮುಂಜಾನೆ ಹೋಗಿ ಅಭಿಷೇಕ ಪ್ರಸಾದ ಎಲ್ಲ ತೊಗೊಂಬಂದಾರ ನಮ್ಮ ಮನೆಯವರು. ನಾ ಹೋಗಕ್ಕೆ ಹೋಗಲಿಲ್ಲ ರೀ, ಯಾಕಂದ್ರೆ ದೂರ ಆಗುತ್ತಲ್ಲ. ಹಿಂಗಾಗಿ ಈಗ ಎಲ್ಲ ಮೋದಕ ಮಾಡ್ಕೊಂಡ್ಬಿಟ್ಟು ಕುದ್ಸಾಕ ಇಡಾಕತ್ತಿದ್ದೀನಿ ನೋಡ್ರಿ. ಇನ್ನು ಮೋದಕ ಇವನ್ನ ಎಲ್ಲ ಹಾಕಿಬಿಟ್ಟು ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಅವನ್ನ ಕುದಿ ಮಟ್ಟ ನಾನು ಈ ಕಡೆ ಚಪಾತಿನ ಮಾಡ್ಕೊಂಡ್ಬಿಡ್ತೀನಿ. ಒಂದು ಏಳೆಂಟು ಚಪಾತಿ ಮಾಡಿಬಿಟ್ಟೆ ಅಂದ್ರೆ ಅಡುಗೆ ಕೆಲಸ ಆಗ್ತೈತೆ ನೋಡಿರಿ. ಟೈಮ್ ಆಲ್ರೆಡಿ ಈಗ ಒಂಬತ್ತುವರೆ ಆಗೈತಿ. ಎಲ್ಲ ಮೋದಕ ಮಾಡ್ಕೋ ತನಕ ಇನ್ನು ಚಪಾತಿ ಅಷ್ಟು ಮಾಡ್ಕೊಂಡ್ಬಿಟ್ಟು ಪೂಜಾಕ್ಕೆ ರೆಡಿ ಮಾಡ್ಕೋಬೇಕು. ನಮ್ಮ ಮನುಷ್ಯರಿಗಿರಿ ಚಪಾತಿ ಇರ್ಲಿಕ್ಕಂದ್ರೆ ನಡೆಯಂಗೆ ಇಲ್ಲ, ಅದಕ್ಕೆ ಚಪಾತಿನೂ ಮಾಡಿಬಿಟ್ರೆ ಆಯಿತು, ಹೆಂಗಾದ್ರೂ ಹಿಟ್ಟೈತೆ ಅಂತ ಚಪಾತಿ ಮಾಡಾಕತ್ತಿದ್ದೀನಿ ನೋಡಿರಿ. ಅದು ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದು, ದೊಡ್ಡ ಮಾಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಹಿಟ್ಟನ್ನು ಸ್ವಲ್ಪ ಇತ್ತು, ಮತ್ತೆಲ್ಲಿ ಕಲ್ಸೋದು ಬಿಡು ಅಂಥೇಳಿ ಇಷ್ಟ ಮಾಡ್ಕೊಂಡಿದ್ದು. ಚಪಾತಿ ಮಾಡೋ ಮುಂದಾಗ ಇವತ್ತೊಂದು ಸ್ವಲ್ಪ ಹೊಸ ರೀತಿ ಒಳಗೆ ಮಾಡಿದ್ದೆ ರೀ. ಸ್ವಲ್ಪ ರೌಂಡ್ ಮಾಡ್ಕೊಂಡ್ಬಿಟ್ಟು ಅದ್ರೊಳಗೆ ಸ್ವಲ್ಪ ಹಿಟ್ಟು ಉದುರಿಸಿ ಎಲ್ಲನ ಮತ್ತು ಮೋದಕ ಥರ ಮಾಡ್ಕೊಂಡ್ಬಿಟ್ಟು ಲಟ್ಸಿದ್ದೆ ರೀ. ಮಸ್ತ್ ಬಂದಿದ್ದು ಚಪಾತಿ, ಅಂದ್ರೆ ಸಾಫ್ಟಾಗಿ ಆಗಿದ್ದು, ಉಬ್ಬಾಕತ್ತಿದ್ದು ರೀ. ಯಾಕಂದ್ರೆ ಸ್ವಲ್ಪ ದಿಪ್ಪ ದಿಪ್ಪ ಮಾಡಿಬಿಟ್ರೆ ಉಬ್ತಾವ್ರಿ, ಭಾಳ ತೆಳ್ಳಗೆ ಮಾಡ್ಕೊಂಬಿಟ್ರೆ ಉಬ್ಬಂಗಿಲ್ಲ. ನಾನು ಡೈಲಿ ಸ್ವಲ್ಪ ದೊಡ್ಡದು ತೆಳ್ಳಗೆ ಮಾಡ್ಕೊತೀನಲ್ಲ, ಅಷ್ಟೊಂದು ಉಬ್ಬಂಗಿಲ್ಲ. ಈಗ ಚಪಾತಿ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಮತ್ತಷ್ಟು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೈವೇದ್ಯ ಮುಖ ಇಕ್ಕ ತೊಗೊಂಬಂದು ಮತ್ತೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಮತ್ತು ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಇನ್ನೂ ಎರಡು ಐಟಮ್ಸ್ ಮಾಡ್ಬೇಕಂದಿದ್ದೆ, ಅಂದ್ರೆ ಡಿಶ್ ರೀ, ದಾಲ್ ತಡ್ಕ ಮತ್ತು ಹಪ್ಪಳನ ಫ್ರೈ ಮಾಡ್ಬೇಕಂದಿದ್ದೆ. ನಮ್ಮ ಮನೆಯವ್ರು ಇದ್ರೆ ಸಾಕು ಬಿಡು, ಎಷ್ಟು ಮಾಡ್ತಿ, ಖರ್ಚಾಗಂಗಿಲ್ಲ, ಮತ್ತು ಚಂತನ ಉಪವಾಸ ಇದ್ದೀವಿ, ಊಟ ಹೋಗಂಗಿಲ್ಲ ಅಂತಂದರು. ರೈಸ್ ಮತ್ತು ಪಲ್ಯಗಳು, ಚಪಾತಿ, ಮೋದಕ ಇಷ್ಟು ಮಾಡಿದ್ದೀನಿ ನೋಡ್ರಿ. ಅಡುಗೆ ಅಂತೂ ಕಂಪ್ಲೀಟ್ ಆಯಿತು. ಇನ್ನು ನೈವೇದ್ಯ ಮಾಡ್ಕೊತೀನಿ ಮುಖ ಇಕ್ಕ ತೊಗೊಂಬಂದ್ಬಿಟ್ಟು.
ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಏನಾರ ಪೂಜೆ ಇದು ಇದ್ಬಿಟ್ರೆ ಹೆಣ್ಮಕ್ಳಿಗೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇರ್ತೈತ್ರಿ. ಯಾರೂ ಹೆಲ್ಪ ಮಾಡೋಂಗಿಲ್ಲ. ಒಂದೊಂದ್ಸಲ ನನಗೂ ಎಲ್ಲರೂ ಹೋಗಿ ಸುಮ್ಮನೆ ಮೊಬೈಲ್ ನೋಡ್ಕೊಂತ ಕುಂತು ಬಿಡ್ತಾರೆ. ಮನು ಇದ್ರೆ ಹೊರಗೆ ಹೋಗ್ಯಾನು, ಇನ್ನೂ ಬಂದಿಲ್ಲ ರೀ. ಟೈಮ್ ಆಗೈತೆ ಆಲ್ರೆಡಿ. ಜಿಮ್ಮಿಗೆ ಹೋಗ್ತನಂತೆ ಹೋಗ್ಯಾನ ಅವ್ರ ಫ್ರೆಂಡ್ಸ್ ಸಂಗಟ. ನಮ್ಮ ತನು ಇದ್ರೆ ಮನ್ಕೊಂಡಾಳು, ಆಕಿಗೆ ಇನ್ನೂ ಸ್ವಲ್ಪ ಹುಷಾರಿಲ್ಲ, ಹೀಗಾಗಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದೀನಿ. ಮತ್ತು ಊಟ ಮಾಡಮ್ದಾಗ ಎಬ್ಬಿಸ್ಬೇಕಂತೇಳಿ ಎಬ್ಸಕ್ಕೆ ಹೋಗಿಲ್ಲ ರೀ. ಈಗ ನಾನು ಫಸ್ಟಿಗೆ ನೈವೇದ್ಯ ಮಾಡಿಕೊಂಡು ನಮ್ಮ ಮನೆಯವರು ನಾನು ಕೂಡ್ಬಿಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ಎಬ್ಸಿದ್ರಾಯ್ತು ಅಂಥೇಳಿ ಬಿಟ್ಟಿದ್ದೀನಿ ರೀ. ಈಗೆಲ್ಲ ಹಚ್ಕೊಂಡ್ಬಿಟ್ಟು ನೈವೇದ್ಯನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಕಡುಬು, ಅನ್ನ ಮತ್ತು ಮಾಡಿದ್ದೆಲ್ಲ ಏನೇನು ಮಾಡಿರ್ತೀವಲ್ಲ, ಈಗ ನೈವೇದ್ಯನೂ ರೆಡಿ ಆಗೈತಿ. ಇನ್ನು ಪೂಜೆ ಮಾಡೋದು ನೋಡಿರಿ. ನೈವೇದ್ಯ ಎಲ್ಲ ಫಸ್ಟಿಗೆ ರೆಡಿ ಮಾಡಿಟ್ಕೊಂಡು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಈಜಿ ಆಗುತ್ತೆ. ನೈವೇದ್ಯಕ್ಕೆ ರೆಡಿ ಮಾಡಿಟ್ಕೊಂಡು ದೀಪ ಗೀಪ ಹಚ್ಚಿ ತುಪ್ಪದ ಆರತಿನ ಬೆಳಗ್ಗೆ ಬಿಡ್ತೀವಿ ರೀ. ಇಷ್ಟ ಸಿಂಪಲ್ಲಾಗೆ ಪೂಜೆ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಹೂ ತಂದಿದ್ರೆ ಚಲೋ ಆಗ್ತಿತ್ತು, ಬಟ್ ಮಾರ್ಕೆಟ್ಗೆ ಹೋಗಿದ್ದಿಲ್ಲ ರೀ. ಏನು ಕರಕಿ ಮತ್ತು ಪತ್ರಿ ತಂದಿದ್ರಲ್ಲ ಅಷ್ಟನ್ನು ಇಟ್ಬಿಟ್ಟು ಎಲ್ಲ ಪೂಜೆ ಮಾಡ್ಕೊಂಡ್ವಿ ನಾನು ನಮ್ಮ ಮನೆಯವರು. ಮನುನೂ ಇದ್ದಿದ್ದಿಲ್ಲ ರೀ, ಹೊರಗೆ ಹೋಗಿದ್ದ. ಹೀಗಾಗಿ ತನೂ ಮನ್ಕೊಂಡಿದ್ಲು, ನಾನು ನಮ್ಮ ಮನೆಯವರು ಇಬ್ಬರೇ ಪೂಜೆ ಮಾಡ್ದೀವಿ. ಇಲ್ಲಿ ಒಳಗಡೆ ಪೂಜೆ ಮಾಡಿಬಿಟ್ಟು ಚಂದ್ರನಿಗೂ ಆರತಿ ಎಲ್ಲ ಮಾಡಿ ನೈವೇದ್ಯ ಮಾಡಕ್ಕೆ ಮಾಡ್ಬೇಕ್ರಿ. ನೀವು ಆರತಿ ತೊಗೊಂಡು ಬಿಡ್ರಿ. ಈಗ ಆರತಿ ಎಲ್ಲ ಆಯ್ತಂದ್ರೆ ನೈವೇದ್ಯ ಮಾಡ್ಕೊಂಡ್ಬಿಡ್ತೀನಿ. ನೈವೇದ್ಯ ಮಾಡಿ ಆಮೇಲೆ ಚಂದ್ರನ ದರ್ಶನ ಆದಮೇಲೆ ಊಟ ಮಾಡ್ಬೇಕಂತ ಹೇಳ್ತಾರೆ. ಚಂದ್ರಮ್ಮ ಏನು ಕಾಣಿಸ್ತಾನೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಮೋಡ ಆಗೈತಲ್ರಿ, ಅಂದ್ರೆ ಮಾಡ ಆಗೈತಲ್ಲ, ಹೀಗಾಗಿ. ಈಗ ನೈವೇದ್ಯ ಆಯಿತು, ಅಕ್ಷತೆ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊಳ್ಳೋದ್ರಿ. ನಮ್ಮ ಇದೇನು ಕೋರಿಕೆ ಐತಲ್ಲ ಈ ಟೈಮ್ದಾಗ ಕೇಳ್ಕೊಬೇಕಂತ ಹೇಳ್ತಾರೋ, ಅಂದ್ರೆ ಅಕ್ಷತೆ ಹಾಕ ಮುಂದಾಗ್ರಿ. ಈಗ ಪೂಜೆ ಎಲ್ಲ ಆಯ್ತು ನೋಡ್ರಿ. ಚಂದ್ರನಿಗೂ ನೈವೇದ್ಯ ಮಾಡ್ಕೊಂಡು ಬಂದುಬಿಡ್ತೀನಿ. ನಮ್ಮ ಮನೆಯವ್ರದ್ದು ನಮಸ್ಕಾರ ನಡ್ದೈತೆ ನೋಡ್ರಿ. ಭಕ್ತಿ ಭಾಳ ನಮ್ಮ ಮನೆಯವ್ರಿಗೆ ದೇವ್ರಿಗೆ ದೇವ್ರ ಮೇಲೆ ರೀ. ನನಗಿಂತ ನಮ್ಮ ಮನೆಯವ್ರೇ ಜಾಸ್ತಿ ದೇವ್ರ ಮೇಲೆ ಭಕ್ತಿ ರೀ. ಈಗ ಫಸ್ಟಿಗೆ ಚಂದ್ರಮ್ಮ ಎಲ್ಲಿ ಕಾಣಿಸ್ಲೇ ಇಲ್ಲ ರೀ. ಮ್ಯಾಲೆ ಹೋಗಿದ್ದೆ, ಟೆರೆಸ್ ಮೇಲೆ ಹೋಗಿ ನೋಡ್ಕೊಂಬಂದೆ, ಬಟ್ ಕಾಣಿಸ್ಲೇ ಇಲ್ಲ. ಏನು ಮಾಡೋದು, ಟೈಮ್ ಹತ್ತುವರೆ ಆಗೈತಿ, ಊಟ ಮಾಡೋಣ ಬರ್ರಿ ಅಂತಂದೆ. ನಿಮ್ಗೆ ಹಶುವಾಗಿರ್ಬೇಕಂತ ಊಟಕ್ಕೆ ಹಚ್ಕೊಡ್ತೀನಿ ಬರ್ರಿ ಅಂತಂದೆ. ನೋಡೋಣ ಊಟ ಆದಮೇಲೆ ಚಂದ್ರನ ದರ್ಶನ ಮಾಡೋಣ, ಯಾಕಂದ್ರೆ ಮೋಡ ಆಗೈತಲ್ರಿ, ಕಾಣಿಸಂಗಿಲ್ಲ. ಮಾಡಿದ್ದಿತ್ತಿಲ್ಲ ಅಂದ್ರೆ ಕಾಣಿಸ್ತಿತ್ತು. ಈಗ ಪೂಜೆ ಎಲ್ಲನೂ ಆದಮೇಲೆ ಊಟಕ್ಕೆ ಕುಂತೀವಿ ನೋಡ್ರಿ. ನಮ್ಮ ಮನೆಯವ್ರದ್ದು ಆಲ್ರೆಡಿ ಊಟ ಮುಗ್ಯಾಕ ಬಂತು. ಮನಸ್ಲಿಂದ ಕಾಯಕತ್ತಿದ್ದೆ ರೀ ನಾನು. ನಮ್ಮ ಮನು ಹೆಂಗೆ ಗೊತ್ತಂದ್ರೆ ನಮ್ದು ಅರ್ಧ ಊಟ ಆದಮೇಲೆ ಬರೋದವ, ಹಚ್ಚಿಟ್ಟು ಬಾ ಬಾ ಅಂತೇಳಿ ಭಾಳ ಸಲ ಕರಿಬೇಕು. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಊಟ ಮಾಡೋಣ ಬರ್ರಿ. ಮಸ್ತಾಗಿ ಮೋದಕ ಮತ್ತು ನಾವು ಮಾಡಿದ್ದ ಅಡ್ಗಿನೇ ಎಲ್ಲ ಹಚ್ಕೊಂಡ್ಬಿಟ್ಟು ಇಟ್ಟಿದ್ದೀವಿ. ಅದನ್ನ ಅನ್ನಕತ್ತಿದ್ದೆ, ಬಾ ಮನು ಊಟ ಮಾಡೋಣ ಅಂಥೇಳಿ. ಇಲ್ಲ ನೀವು ತಗೋರಿ ಅಂತ ಅನ್ನಕತ್ತಿದ್ದ. ಈಗ ಊಟ ಎಲ್ಲ ಮುಗಿಸ್ಬಿಟ್ಟು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಅಲ್ರಿ. ಹೆಣ್ಮಕ್ಳಿಗೆ ಊಟ ಆದಮೇಲೆ ಇದನ್ನೇ ಕೆಲಸ ಇರ್ತೈತಿ. ಯಾಕಂದ್ರೆ ರಾತ್ರಿ ಮುಂದಾಗ ಅಡ್ಗೆ ಮನೆ ಗಲೀಜು ಇದ್ಬಿಟ್ರೆ ಬೆಳಗ್ಗೆ ಎದ್ದ ಕೂಡಲೇ ನೋಡೋಕ್ಕಾಗಂಗಿಲ್ಲ ರೀ, ತೀರಾ ಮನ್ಸಿಗೆ ಬೇಜಾರಾಗುತ್ತೆ. ಹೀಗಾಗಿ ಫಸ್ಟಿಗೆ ಎಲ್ಲ ಊಟ ಆದಮೇಲೆ ಫಸ್ಟಿಗೆ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಬಾಂಡೆ ತೊಳ್ಯಾಕತ್ತಿದ್ದೀನಿ ನೋಡಿರಿ. ಬಾಂಡೆ ಒಂದು ತೊಳೆದ್ಬಿಟ್ರೆ ಸಮಾಧಾನ ಆಗುತ್ತೆ ನನಗಂತೂ.
ಈಗ ಬಾಂಡೆ ಗಿಂಡೆ ತೊಳೆದ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೀನಿ ನೋಡಿರಿ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿ ಹೋಗೈತಿ. ಹನ್ನೊಂದಾಗಿ ನಾಲ್ಕು ನಿಮಿಷ ಆಗಿತ್ತು. ಚಂದ್ರನ ದರ್ಶನ ಮಾಡ್ಬೇಕಂಥೇಳಿ ಬಂದಿದ್ದೆ. ಮೋಡೊಳಗೆ ಇಷ್ಟಿಷ್ಟ ಕಾಣ್ಸಾಕತ್ತಿದ್ದೆ ಚಂದ್ರಮ್ಮ. ನಾನು ಹನ್ನೊಂದುವರೆ ತನಕ ನಿಂತ್ಬಿಟ್ಟು ಚಂದ್ರಮ್ಮನ ದರ್ಶನ ಮಾಡ್ಕೊಂಡೇ ಬಂದೆ. ಬಟ್ ಪೂರ್ತಿಯಾಗಿ ಕಾಣಿಸ್ಲಿಲ್ಲ, ಯಾಕಂದ್ರೆ ಮೋಡೊಳಗೆ ಮುಚ್ಚಿದ್ದಾರೆ. ನಿಮಗೂ ಕಾಣಿಸ್ಬೋದು ಎಷ್ಟು ಇಟ್ಟೀಟ ಕಾಣ್ಸಾಕತ್ತಾನೋ, ಫುಲ್ ಮೋಡ ಆಗೈತಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.